ಈಗಾಗಲೇ ನಮಸ್ಕಾರ, ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ನಮಸ್ಕಾರ.
ನಾವು ಮತ್ತೆ ಇವತ್ತು ರೈತ ಹೋರಾಟ ಗತ ವೈಭವವನ್ನು ತೋರಿಸೋ ನಿಟ್ಟಿನಲ್ಲೇ ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೀನಿ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಗಳು, ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳಾಗಿರ್ತಕ್ಕಂಥ ರೈತ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಕೇವಲ ಬೆಲೆ ಘೋಷಣೆಗಷ್ಟೇ ಸೀಮಿತವಾಗಿದೆ. ಬೆಲೆಗಷ್ಟೇ ಸೀಮಿತ ಆಗಬಾರ್ದು ಯಾವುದೇ ಕಾರಣಕ್ಕೂ. ಈಗ ಆಲ್ರೆಡಿ ಭತ್ತಕ್ಕೆ ಉತ್ತಮ ಮತ್ತು ಮಧ್ಯಮ, ರಾಗಿ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ಮೆಕ್ಕೆಜೋಳಕ್ಕೆ 2400 ರೂಪಾಯಿಯನ್ನು ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಮಾಡಿದೆ. ಆದರೆ ಇವತ್ತು ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ ಮತ್ತು ಅವೈಜ್ಞಾನಿಕ ನೀತಿಯಿಂದ ಮೆಕ್ಕೆಜೋಳ ಆಹಾರ ಪದಾರ್ಥ ಅಲ್ಲ, ಅದನ್ನು ಆಹಾರ ಪದಾರ್ಥ ಆಗಿರೋದ್ರಿಂದ, ಸಾರಿ, ಮೆಕ್ಕೆಜೋಳ ಅದು ಫುಡ್ ಗ್ರೈನ್ ಅಲ್ಲ, ಅದು ಆಹಾರ ಪದಾರ್ಥ ಅಲ್ಲ. ಆ ಕಾರಣಕ್ಕೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆನಲ್ಲಿ ಖರೀದಿ ಕೇಂದ್ರ ತೆಗಿಲಿಕ್ಕೆ ಕೇಂದ್ರ ಸರ್ಕಾರದ ಅಸಹಕಾರ ಇವತ್ತು ಈ ರಾಜ್ಯದ ರೈತರಿಗೆ ನೋವನ್ನುಂಟು ಮಾಡಿದೆ. ಕರ್ನಾಟಕ ರಾಜ್ಯ ರೈತರ ಮೆಕ್ಕೆಜೋಳ ಬೆಳೆಗಾರರ ಪರಿಸ್ಥಿತಿ ಹೀನಾಯವಾಗಿದೆ.
ಸರ್, ಅದಕ್ಕೆ ಮಧ್ಯ ಅವಧಿಯಲ್ಲಿ ತಮಗೆ ಒಂದು ಪ್ರಶ್ನೆ.
ಹೌದು.
ಈ ಕೇಂದ್ರ ಸರ್ಕಾರ ಈಗ ಧಾರವಾಡ ಮತ್ತು ಹುಬ್ಬಳ್ಳಿ ಭಾಗದ MP ಸದಸ್ಯರು ಏನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಬಹಳ ಜವಾಬ್ದಾರಿ ಇದೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ಒಬ್ಬ ರೈತ ಕರ್ನಾಟಕದಲ್ಲಿ ಮೆಕ್ಕೆಜೋಳವನ್ನ ಬೆಳೆದು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳಿ ರೈತಾಪಿ ವರ್ಗದವರು ಸುಮಾರು ವರ್ಷಗಳಿಂದ ಆ ಬೆಳೆಯನ್ನ ಬೆಳ್ಕೊಂಡು ಬಂದಿದ್ರು. ಇವರು ಆಹಾರ ಪದ್ಧತಿ ಅಲ್ಲ ಅನ್ನೋದಾದ್ರೆ ಅದನ್ನ ಬೇಳೆ ಇದನ್ನೇನೋ ಮಾಡ್ತಾರೆ, ರವೆ ಮಾಡ್ತಾರೆ, ಬೇರೆ ಬೇರೆ ಪದಾರ್ಥಗಳನ್ನ ಬಳಕೆ ಮಾಡುವಂಥದ್ದು ಮಾಡ್ತಾರೆ. ಈ ಬೆಂಬಲ ಬೆಲೆ ಅದಕ್ಕೂ ಕೊಡಲ್ಲ ಅನ್ನೋದಾದ್ರೆ, ಖರೀದಿ ಕೇಂದ್ರ ಮಾಡಲ್ಲ ಅನ್ನೋದಾದ್ರೆ, ಆ ಮೆಕ್ಕೆಜೋಳ ಬೀಜವನ್ನ ಏನು ಫ್ಯಾಕ್ಟ್ರಿ ಇದಾವಲ್ಲ ಪ್ರೊಡಕ್ಟ್ ಮಾಡುವಂಥದ್ದು ಈ ಸರ್ಕಾರ ಯಾಕೆ ನಿಲ್ಲಿಸಬಾರ್ದು, ಮಲತಾಯಿ ಧೋರಣೆಯನ್ನ ಯಾಕೆ ಮಾಡುತ್ತೆ ಅನ್ನೋದು ಅದಕ್ಕೆ ಉತ್ತರ ಕೊಡ್ಬೋದು ಹೇಗೆ ತಾವುಗಳು ಅಂತ.
ದಯಮಾಡಿ ಕೊಡ್ತೀನಿ. ಮೆಕ್ಕೆಜೋಳ ಆಹಾರ ಪದಾರ್ಥ ಅಲ್ಲ ಅಂತಕ್ಕಂಥ ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೀತಿ ಅದು. ಮೆಕ್ಕೆಜೋಳ ಫುಡ್ ಗ್ರೈನ್, ಅದು ಆಹಾರ ಪದಾರ್ಥ. ಅದರಿಂದ ಈಗಾಗಲೇ ನಾವು ಅಡುಗೆಗೆ ಬಳಸ್ತಕ್ಕಂಥ ಎಣ್ಣೆ, ಅದರ ಉಪ ಉತ್ಪನ್ನಗಳು ಈಗಾಗಲೇ ದಾವಣಗೆರೆ ಜಿಲ್ಲೆಯಲ್ಲಿ 4-5 ಮೆಕ್ಕೆಜೋಳದ ಫ್ಯಾಕ್ಟ್ರಿಗಳಿದ್ದಾವೆ. ಅದರಿಂದ ಎಲ್ಲ ರೀತಿಯ ಉಪ ಉತ್ಪನ್ನಗಳು ತಯಾರಾಗ್ತಾ ಇದ್ದಾವೆ. ಇವತ್ತು ಕೇಂದ್ರ ಸರ್ಕಾರ ತನ್ನ ಜವಾಬ್ದಾರಿ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟು ಕರ್ನಾಟಕದಲ್ಲಿ ಅದರಲ್ಲಿ ಸೇರಿದಂಗೆ ಹೆಚ್ಚಿನ ಭಾಗದಲ್ಲಿ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರಿದ್ದಾರೆ. ಹೈಯೆಸ್ಟು ಕರ್ನಾಟಕದಲ್ಲಿ ಹೆಚ್ಚಿನ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರಿರೋದ್ರಿಂದ ಇವತ್ತು ಜಾಣ ಕಿವುಡನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕಾರಣ ಏನು ಅಂತಂದರೆ, ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರ ತೆರೀಲಿಕ್ಕೆ FCI ಮುಖಾಂತರ ಈ ಸರ್ಕಾರ ಅವಕಾಶ ಮಾಡಿ ಇವತ್ತು ಕೇಂದ್ರ ಸರ್ಕಾರ ಅನುದಾನವನ್ನು ಕೊಡಬೇಕು. ಕೇಂದ್ರ ಸರ್ಕಾರ ಬರೀ ಬೆಂಬಲ ಬೆಲೆ ಘೋಷಣೆ ಮಾಡಿ ಖರೀದಿ ಕೇಂದ್ರ ತೆಗಿಲಿಕ್ಕೆ ಜಾಣ ಮಂಡತನವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇರೋದಕ್ಕೆ ಕೇಂದ್ರ ಸರ್ಕಾರದ ಈ ನೀತಿಗೆ ರೈತ ವಿರೋಧಿ ನೀತಿ, ರೈತ ವಿರೋಧಿ ಕೇಂದ್ರ ಸರ್ಕಾರ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಸಂಪೂರ್ಣ ಜವಾಬ್ದಾರಿ ಇದೆ. ಇವತ್ತು ಇಲ್ಲಿನ ಹೈಯೆಸ್ಟು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಭಾರತೀಯ ಜನತಾ ಪಕ್ಷದ ಸಂಸದರಿದ್ದಾರೆ, 4-5 ಜನ ಪ್ರಭಾವಿ ಕೇಂದ್ರ ಮಂತ್ರಿಗಳಿದ್ದಾರೆ. ಅದರಲ್ಲಿ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಮೆಕ್ಕೆಜೋಳದ ಖರೀದಿ ಕೇಂದ್ರ ಮತ್ತೆ ಆಹಾರ ಪದಾರ್ಥ ಅಲ್ಲ, ಅದು ಆಹಾರ ಪದಾರ್ಥ ಅಂತ ಬದಲಾವಣೆ ಮಾಡ್ತಕ್ಕಂಥ ಅಧಿಕಾರ ಪ್ರಹ್ಲಾದ್ ಜೋಶಿ ಅವ್ರಿಗಿದೆ. ಈ ಕೂಡಲೇ ಪ್ರಹ್ಲಾದ್ ಜೋಶಿ ಅವರಿಗೆ ನಾವು ಒತ್ತಾಯ ಮಾಡ್ತೀವಿ, ಇದು ಆಹಾರ ಪದಾರ್ಥ ಅಂತ ಕನ್ಸಿಡರ್ ಮಾಡಿ ನೀವು FCI ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯದ ರೈತರ ಹಿತವನ್ನು ಕಾಪಾಡ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಿಮ್ಮ ಕೇಂದ್ರ ಸರ್ಕಾರಕ್ಕಿದೆ. ಆ ಕಾರಣಕ್ಕೆ ನೀವು ಈ ಕೂಡಲೇ ರೈತರ ಹಿತ ಕಾಪಾಡಲಿಕ್ಕೆ ಇದನ್ನು ಆಹಾರ ಪದಾರ್ಥ ಅಂತ ಪರಿಗಣಿಸಿ ಸಾಕಷ್ಟು ಒಂದು 10,000 ಕೋಟಿ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಈ ರಾಜ್ಯದ ರೈತರ ಹಿತವನ್ನು ಕಾಪಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಕೇಂದ್ರ
ಈಗಾಗಲೇ ಭಾರತ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷದ ಭಾರತ ಸರ್ಕಾರ ಇದೆ, ಅಲ್ಲಿ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಸರ್ಕಾರ ಇದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕ ಸರ್ಕಾರ ಇದೆ, ಇಲ್ಲಿ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷ ಇದೆ. ಇವರು ರೈತರ ಹಿತವನ್ನು ಕಾಪಾಡೋ ನಿಟ್ಟಿನಲ್ಲಿ ಇವರು ರೈತರ ಹಿತವನ್ನು ಕಾಪಾಡಬೇಕು, ಈ ರಾಜ್ಯದ ರೈತರ ಹಿತವನ್ನು ಕಾಪಾಡಬೇಕು ಅಂದರೆ ನಮ್ಮ ವೈಯಕ್ತಿಕ ಈ ರಾಜಕಾರಣದ ಹಿತಾಸಕ್ತಿಯನ್ನು ಮರೆತು ಎಲ್ಲರೂ ರೈತರ ಹಿತ ಕಾಪಾಡಲಿಕ್ಕೆ ಭಾರತೀಯ ಜನತಾ ಪಕ್ಷದವರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವು ಒಗ್ಗಟ್ಟಾಗಬೇಕು. ಏನು ಈ ಆಹಾರ ಪದಾರ್ಥ ಅಲ್ಲ ಅಂತ ಹೇಳಿ ಸರ್ಕಾರ ತೀರ್ಮಾನ ತಗೊಂಡಿದೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಇದು ಆಹಾರ ಪದಾರ್ಥ ಅನ್ನೋದ್ರಲ್ಲಿ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರ ವಿರೋಧ ಪಕ್ಷದ ಎಲ್ಲ ಪಕ್ಷದ ನಾಯಕರುಗಳು, ರೈತ ಮುಖಂಡರುಗಳನ್ನು ಭಾರತ ಸರ್ಕಾರಕ್ಕೆ ಕೃಷಿ ಸಚಿವರು ಮತ್ತು ಏನು ಪ್ರಹ್ಲಾದ್ ಜೋಶಿ ಇದ್ದಾರೆ ಆಹಾರ ಸಚಿವರು ಅವರಿಗೆ ನಿಯೋಗ ಕರ್ಕೊಂಡೋಗಿ ಈ ಕೂಡಲೇ ಇದನ್ನು ರಾಜ್ಯದ ರೈತರ ಹಿತ ಕಾಪಾಡಲಿಕ್ಕೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ರಾಜಕೀಯ ಹಿತಾಸಕ್ತಿಯನ್ನು ಪರಿಗಣಿಸುತ್ತೆ, ರೈತರ ಹಿತಾಸಕ್ತಿಯನ್ನು ಪರಿಗಣಿಸೋಕ್ಕೋಸ್ಕರ ಇರೋ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ರಾಜ್ಯದ ರೈತರ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಾವು ಈ ಸಭೆಯಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಆಗ್ರಹಿಸ್ತೇವೆ.
ಮೆಕ್ಕೆಜೋಳ ಆಹಾರ ಪದ್ಧತಿಗೆ ಬರೋದಿಲ್ಲ ಅನ್ನೋದಾದ್ರೆ ಬೀಜವನ್ನ ಉತ್ಪಾದನೆ ಮಾಡೋದು ನಿಲ್ಲಿಸಲಿಕ್ಕೆ ತಾವೇನಾರ ರೈತರು ಸೂಚನೆಯನ್ನು ಕೊಡ್ಬೋದಾ ಹೇಗೆ ಅಂತ?
ನೋಡಿ, ಮೆಕ್ಕೆಜೋಳ ಆಹಾರ ಪದಾರ್ಥ, ಯಾವುದೇ ಕಾರಣಕ್ಕೂ ಅದು ಆಹಾರ ಪದಾರ್ಥ ಅಲ್ಲ. ಆಹಾರ ಪದಾರ್ಥ ಅಂತ ಏನು ಕೇಂದ್ರ ಸರ್ಕಾರ ಹೇಳಿದೆ, ಅದು ಆಹಾರ ಪದಾರ್ಥ. ಆ ಕಾರಣಕ್ಕೆ ನಾವು ಹೇಳ್ತಾ ಇದ್ದೀವಿ, ದಯಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಕೂಡಲೇ ಅದು ಆಹಾರ ಪದಾರ್ಥ ಆಗಿರೋದ್ರಿಂದ ರೈತರ ಹಿತವನ್ನು ಕಾಪಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇವರಿಗೆ ಅಧಿಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ಇವರಿಗೆ ಅಧಿಕಾರ ಕೊಟ್ಟಿದ್ದೀವಿ ಕಾಂಗ್ರೆಸ್ನವ್ರಿಗೆ. ಭಾರತ ಸರ್ಕಾರ BJP ಇದೆ. ಇವರು ರಾಜಕಾರಣದ ಸ್ವಹಿತಾಸಕ್ತಿಯನ್ನ ಮರೆತು ರಾಜ್ಯದ ರೈತರ ಹಿತವನ್ನ ಕಾಪಾಡಲಿಕ್ಕೆ, ಇವರು ಪ್ರಾಮಾಣಿಕವಾಗಿ ರೈತರ ಹಿತ ಕಾಪಾಡಲಿಕ್ಕೆ ಇವರು ಕಾನೂನನ್ನು ತೆಗೆದು ಖರೀದಿ ಕೇಂದ್ರ ತೆಗಿಲಿಕ್ಕೆ ಸಹಕಾರ ಮಾಡಬೇಕು. ಇಲ್ಲ ಅಂದರೆ ಈ ಎರಡೂ ಸರ್ಕಾರಗಳನ್ನು ಜವಾಬ್ದಾರಿ ಹೀನ ಸರ್ಕಾರಗಳು, ರೈತ ವಿರೋಧಿ ಸರ್ಕಾರಗಳು ಅಂತ ಹೇಳಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಮಾನ್ಯ ಜಿಲ್ಲಾಧಿಕಾರಿಗಳು ರಾಗಿ ಮತ್ತು ಭತ್ತ ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ.
ಹೌದು.
ಆದ್ರೆ ಮೆಕ್ಕೆಜೋಳವನ್ನು ಯಾಕೆ ಬಿಟ್ಟರು ಅನ್ನೋದು.
ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳೋವಂಥದ್ದು, ಇವತ್ತು ಪೆಕ್ಯೂರ್ಮೆಂಟಲ್ಲಿ ಆಹಾರ ಪದಾರ್ಥ ಅಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳು ಹೇಳೋದೇನೆಂದರೆ, ರಾಗಿ ಮತ್ತು ಭತ್ತವನ್ನು ಖರೀದಿ ಕೇಂದ್ರ ತೆಗಿತೀವಿ, ತೆಗೆಯೋದ್ರ ಜೊತೆಗೆ ತೆಗೆದಿಲ್ಲ, ಇನ್ನು ರೈತರು ಆ ಮಾರುಕಟ್ಟೆಗೆ ಬೆಂಬಲ ಬೆಲೆಯಲ್ಲಿ ತಮ್ಮ ಬೆಳೆದಂಥ ಬೆಳೆಗಳನ್ನು ಮಾರಾಟ ಮಾಡೋದಾದರೆ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ಇವತ್ತಿಗೂ ಖರೀದಿ ಕೇಂದ್ರ ಎಲ್ಲೂ ಆಗಿಲ್ಲ. ಆ ಕಾರಣಕ್ಕೆ ನಮ್ಮ ಒತ್ತಾಯ ಇದೆ, ಈ ಕೂಡಲೇ ಭತ್ತ ಮತ್ತು ರಾಗಿ ಖರೀದಿ ಕೇಂದ್ರ ಏನು ತೆಗಿಲಿಕ್ಕೆ ಹೊರಟಿದ್ದೀರಿ, ಮೆಕ್ಕೆಜೋಳ ಖರೀದಿ ಕೇಂದ್ರನ ತೆಗೆದು ಮೆಕ್ಕೆಜೋಳ ಬೆಳೆಗಾರ ಹಿತವನ್ನು ಕಾಪಾಡಬೇಕು ಮತ್ತು ಮಿತಿರಹಿತವಾಗಿರ್ತಕ್ಕಂಥ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ.
ಇನ್ನೊಂದು ತಾವುಗಳು ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿಷಯಗಳನ್ನು ಪ್ರಸ್ತಾಪ ಮಾಡ್ತೀನಿ. ಮೆಕ್ಕೆಜೋಳದ ವಿಷಯ ಒಂದು ಕಡೆ ಆದ್ರೆ ಅಡಿಕೆಯ ಮಂಡಳಿಯನ್ನ ಸ್ಥಾಪನೆಯನ್ನ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳು ಮಾಡಬೇಕು ಅನ್ನೋದು ಕೂಡ ತಮ್ಮದು ಎಲ್ಲೋ ಒಂದು ಆಲೋಚನೆ ಇದೆ ಅಂತ ಹೇಳಿ ಅದರ ಬಗ್ಗೆ.
ಈಗಾಗಲೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಡಿಕೆಯನ್ನು ಬೆಳೀತಾ ಇದ್ದೀವಿ. ಈಗಾಗಲೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇವತ್ತು ಮೊನ್ನೆ ಶ್ರೀಲಂಕಾದಲ್ಲಿ ನಡೆದಂಥ ಸಭೆಯಲ್ಲಿ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹೇಳಿದ್ದಾರೆ. ಆದರೆ ವೆನಿವೇಲಾ ವಿಶ್ವವಿದ್ಯಾನಿಲಯ ಈಗಾಗಲೇ ರಿಪೋರ್ಟನ್ನು ಕೊಟ್ಟಿದೆ, ಅದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಪಾರಂಪರಿಕ ಬೆಳೆ ಆಗಿರ್ತಕ್ಕಂಥ ಅಡಿಕೆ ಇದು ಕ್ಯಾನ್ಸರ್ ಕಾರಕ ಅಲ್ಲ, ರೋಗಕಾರಕ ಅಲ್ಲ, ಇದು ತಲತಲಾಂತರದಿಂದ ಬಂದಿರತಕ್ಕಂಥ ಅಡಿಕೆ ಬೆಳೆ, ಇದು ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಸಾಕಷ್ಟು ರೋಗಗಳಿಗೆ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ಈ ಕೂಡಲೇ ಭಾರತ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಈ ಕೂಡಲೇ ಅಡಿಕೆ ಯಾವುದೇ ರೀತಿಯ ಕ್ಯಾನ್ಸರ್ ಕಾರಕ ಅಲ್ಲ. ಇವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಇವತ್ತು ಆರೋಪ ಮಾಡಿದೆ, ಅದಕ್ಕೆ ಪರ್ಯಾಯವಾಗಿ ವೆನಿವೇಲಾ ವಿಶ್ವವಿದ್ಯಾನಿಲಯ ಆಗ ವೆನಿವೇಲಾ ವಿಶ್ವವಿದ್ಯಾನಿಲಯದ ಅಲ್ಲಿ ರಿಪೋರ್ಟ್ ಬಂದಿದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ಸವಾಲಾಗಿರ್ತಕ್ಕಂಥ ರಿಪೋರ್ಟನ್ನು ಕೊಟ್ಟಿದೆ. ಇದು ಆರೋಗ್ಯಕ್ಕೆ ಒಳ್ಳೆಯದು, ಯಾವುದೇ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ಅಡಿಕೆ ಇದೆ. ಇದನ್ನು ಪಾರಂಪರಿಕ ಬೆಳೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 75%, ಉಳಿದ ಆಂಧ್ರ, ತೆಲಂಗಾಣ, ಕೇರಳ 4-5 ರಾಜ್ಯದಲ್ಲಿ ಬೆಳೆ ಆಗಿರೋದ್ರಿಂದ, ಈಗಾಗಲೇ ಕಾಫಿ ಮಂಡಳಿ, ರೇಷ್ಮೆ ಮಂಡಳಿ ಆಗಿರೋದ್ರಿಂದ 4-5 ರಾಜ್ಯದಲ್ಲಿ ಈ ಬೆಳೆ ಅಡಿಕೆ ಬೆಳೆ ಬಂದಿರೋದ್ರಿಂದ ಈ ಕೂಡಲೇ ಕೇಂದ್ರ ಸರ್ಕಾರ ರೈತ ಅಡಿಕೆ ಬೆಳೆಗಳ ಸಮಸ್ಯೆಗಳನ್ನು ಮತ್ತು ಅಡಿಕೆಯ ಮಂಡಳಿಯನ್ನು ಕೂಡಲೇ ತೆಗಿಬೇಕು. ಯಾಕೆ ನಾನು ಅಡಿಕೆ ಮಂಡಳಿನ ತೆಗಿಬೇಕು ಅಂತ ಹೇಳ್ತೀನಿ ಅಂದರೆ, ಪ್ರಾರಂಭ ಮಾಡಬೇಕು.
ತೆಗಿಬೇಕಂದ್ರೆ ಪ್ರಾರಂಭ
ತೆಗಿಬೇಕಂದ್ರೆ ಅದನ್ನು ಪ್ರಾರಂಭ ಮಾಡಬೇಕು. ಯಾಕೆ ಮಾಡಬೇಕು, ತೆರಿಬೇಕು ಅಂತ ಅಂದರೆ, ಈಗಾಗಲೇ 15 ದಿನದ ಹಿಂದೆ 68,000 ರೂಪಾಯಿ ಅಡಿಕೆ ರೇಟ್ ಇತ್ತು. ಇವತ್ತು 53,000 ರೂಪಾಯಿ ಇದೆ. ಅಡಿಕೆ ಮಾರುಕಟ್ಟೆ, ಅಡಿಕೆ ಬೆಳೆ ಸರ್ಕಾರದ ಹಿಡಿತದಲ್ಲಿ ಇಲ್ಲ. ಆ ಕಾರಣಕ್ಕೆ ಈ ಸರ್ಕಾರದ ಹಿಡಿತಕ್ಕೆ ಬರೋದಕ್ಕೋಸ್ಕರ ಕೇಂದ್ರ ಸರ್ಕಾರ ಅಡಿಕೆ ಮಂಡಳಿ ಮಾಡೋದ್ರ ಮುಖಾಂತರ ಅದರಲ್ಲಿ ಬರ್ತಕ್ಕಂಥ ರೋಗಗಳು ಮತ್ತು ಅದಕ್ಕೆ ಆಗ್ತಕ್ಕಂಥ ಅಪಾಯಗಳು, ಅದಕ್ಕೆ ಬರ್ತಕ್ಕಂಥ ಕೇಂದ್ರ ಸರ್ಕಾರದ ಏನು ನಿಯಮಗಳನ್ನು ಪ್ರಾರಂಭ ಮಾಡಬೇಕು, ಆ ನಿಯಮಗಳನ್ನು ಮಾಡಬೇಕಾಗಿರೋದ್ರಿಂದ ಅದಕ್ಕೊಂದು ಸ್ವಾಯತ್ತಿತ ಸಂಸ್ಥೆ ಇದ್ದರೆ ಅಡಿಕೆ ಬೆಳೆಗಾರನ ಹಿತ ಕಾಪಾಡಲಿಕ್ಕೆ ಆಗ್ತದೆ. ಆ ಕಾರಣಕ್ಕೆ ಕೂಡಲೇ ಅಡಿಕೆ ಬೆಳೆಗಾರರು ನಾವು ಒಗ್ಗಟ್ಟಾಗಬೇಕಾಗಿದೆ. ಅಡಿಕೆ ಬೆಳೆಗಾರರು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಾಗಿದೆ. ಅಡಿಕೆ ಮಂಡಳಿಗೆ ಒತ್ತಾಯ ಮಾಡಲೇಬೇಕಾಗಿದೆ. ಕೇಂದ್ರ ಸರ್ಕಾರ ಅಡಿಕೆ ಮಂಡಳಿನ ತೆಗಿಲೇಬೇಕು ಅಂತಕ್ಕಂಥದ್ದು ನಮ್ಮ ಈ ಕಾರ್ಯಕ್ರಮದ ಹಕ್ಕೊತ್ತಾಯ ಆಗಿದೆ.
ಈ ತಿಂಗಳ 28ನೇ ತಾರೀಕು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ ಅಂದ್ರೆ ಫಸ್ಟಿಗೆ ಪದ ಬಳಕೆನೂ ಸಹ ಮಾಡಿದ್ರಿ. ಅದರ ಧ್ಯೇಯೋದ್ದೇಶಗಳು ಏನಿರ್ತವೆ, ಆ ಉದ್ದೇಶದಲ್ಲಿ ಯಾವ್ದಾದ್ರು ಸರ್ಕಾರಿ ಅಧಿಕಾರಿಗಳು ರೈತರ ಪರವಾಗಿ ನಿಲ್ತಾ ಇದ್ರೆ ನಿಮ್ಮ ಹೋರಾಟಗಳು ಆ ಹಿಂದಿನ
28ನೇ ತಾರೀಕು ನಮ್ಮ ಹೋರಾಟ ಬೆಂಬಲ ಬೆಲೆನಲ್ಲಿ ಏನಿದೆ, ಭತ್ತ, ರಾಗಿ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ತೆಗಿಬೇಕು. ಮೆಕ್ಕೆಜೋಳವನ್ನು ಮಿತಿರಹಿತವಾಗಿ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು. ಕೇಂದ್ರ ಸರ್ಕಾರ ಸಹಕಾರ ಕೊಡದೆ ಹೋದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸಹಕಾರ ಕೊಡದೆ ಹೋದರೆ ರಾಜ್ಯ ಸರ್ಕಾರ ಈ ರಾಜ್ಯದ ರೈತರ ಹಿತವನ್ನು ಕಾಪಾಡಲಿಕ್ಕೆ ಸರ್ಕಾರ ಇವತ್ತು ಆವೃತ್ತ ನಿಧಿಯನ್ನು ಒಂದು 10,000 ಕೋಟಿ ಏನು ಪಂಚ ಗ್ಯಾರಂಟಿಗಳನ್ನು ಮಾಡಿದಾರೋ ಅದೇ ರೀತಿ ರೈತ ಗ್ಯಾರಂಟಿಯನ್ನು ಮಾಡಿ ರೈತ ಬೆಳೆದಂಥ ಬೆಳೆಗಳಿಗೆ ಬೆಳೆ ಕಟಾವು ಸಮಯದಲ್ಲಿ ಯಾವುದೇ ಬೆಳೆಗಳ ಬೆಲೆ ಬಿದ್ದೋದಾಗ ಆ ಆವೃತ್ತಿ ನಿಧಿಯ ಮುಖಾಂತರ ರೈತರ ಹಿತ ಕಾಪಾಡಿ ಬೆಂಬಲ ಬೆಲೆಯನ್ನು ಕೊಟ್ಟು ರೈತ ಖರೀದಿ ಕೇಂದ್ರಗಳನ್ನು ಈ ರಾಜ್ಯದ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಈ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ರೈತ ಸರ್ಕಾರ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ರೈತರ ಹಿತ ಕಾಪಾಡೋ ನಿಟ್ಟಿನಲ್ಲಿ ಈ ಕೂಡಲೇ ಕೇಂದ್ರ ಸರ್ಕಾರದ ಕಾಯ ಪ್ರಶ್ನೆನ ಬಿಟ್ಟು ಈ ಕೂಡಲೇ 10,000 ಕೋಟಿನ ಆವೃತ್ತ ನಿಧಿಯನ್ನು ಮೀಸಲಿಟ್ಟು ಈ ಕೂಡಲೇ ರಾಜ್ಯ ಸರ್ಕಾರ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿ ರೈತರ ಹಿತವನ್ನು ಕಾಪಾಡಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ. ಅದ್ರ ಜೊತೆಗೆ 28ನೇ ತಾರೀಕು ನಮ್ಮ ಹೋರಾಟ. 28ನೇ ತಾರೀಕು ಇಡೀ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ, ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ, ನ್ಯಾಮತಿ ತಾಲೂಕು, ಹೊನ್ನಾಳಿ ತಾಲೂಕಿನ ಎಲ್ಲ ಪ್ರತಿ ಹಳ್ಳಿ ನಮ್ಮ ರೈತ ಬಂಧುಗಳ ಮುಖಾಂತರ ಹೊನ್ನಾಳಿ ತಾಲೂಕು ಆಫೀಸ್ ಎದುರುಗಡೆ ನಮ್ಮ ಉಗ್ರ ಹೋರಾಟವನ್ನು ಮಾಡ್ತೇವೆ. ಅದ್ರ ಜೊತೆಗೆ ನಾವು ಮೀಡಿಯಾ ಮುಖಾಂತರ ಮನವಿನ ಮಾಡ್ತಾ ಇದ್ದೇವೆ. ಸರ್ಕಾರದ ಏನು ಸುತ್ತೋಲೆಗಳಿದ್ದಾವೆ, ಆ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಚೀಫ್ ಸೆಕ್ರೆಟರಿ ಆಫ್ ಜಿಲ್ಲಾ ಪಂಚಾಯತ್, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ತಮ್ಮ ಸರ್ಕಾರದ ಏನು ನಿಲುವುಗಳು, ಆದೇಶಗಳಿದ್ದಾವೆ, ದಯಮಾಡಿ ಅವತ್ತು ರೈತರಿಗೆ ಅವಕಾಶ ಮಾಡಿ ಅವತ್ತು ಅನೌನ್ಸ್ ಮಾಡಬೇಕಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ನಾವು ದಯಮಾಡಿ ಅವರೆಲ್ಲ ಆಗಮಿಸಬೇಕು ಅಂತಕ್ಕಂಥದ್ದು ಮತ್ತೊಮ್ಮೆ ನಾವು ಮನವಿ ಮಾಡ್ತಾ ಇದ್ದೇವೆ.
Thank you.
Thank you.